ಸೊ ಯಾವಾಗ್ಲೂ ದವ ನಮ್ಗೆ ಇದು ನಾನು ಮೋಸ್ಟ್ಲಿ ಎರಡನೇ ಸರಿನೋ ಮೂರನೇ ಸರಿನೋ ಬರ್ತಾ ಇರೋದು. ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಒಂದ್ಸರಿ ಬಂದಿದ್ದೆ. ದಾವಣಗೆರೆಗೆ ಯಾವಾಗ ಬಂದ್ರು, ದಾವಣಮ್ಗೆ ಯಾವಾಗ ಬಂದ್ರು, ಬಿ ಐ ಟಿ ಕಾಲೇಜ್ಗೆ ಯಾವಾಗ ಬಂದ್ರು ಇದೇ ಜೋಶ್ ಇರುತ್ತೆ. ಹೇಳೋದೆಲ್ಲ ಬರ್ಬೇಕಾದ್ರೆ ಹುಷಾರಿರ್ಲಿಲ್ಲ ಅಂತ ಇವಾಗ ನೀವು ಕೊಟ್ಟಿರೋ ಎನರ್ಜಿಗೆ ವಾಪಸ್ಸು ನಾರ್ಮಲ್ ಮೋಡಲ್ಲಿ ಹುಷಾರ್ ಆಗ್ಬಿಟ್ಟು ವಾಪಸ್ ಹೋಗ್ತೀನಿ. Thank you, I love you. ಹಿಂಗೆ ಇಂಜಿನಿಯರಿಂಗ್ ಕಾಲೇಜಿಗೆ ಬಂದಾಗ್ಲೆಲ್ಲ ಅನ್ನಿಸ್ತಾ ಇರುತ್ತೆ, ತುಂಬಾ ಬೇಗ ವರ್ಷಗಳು ಓಡ್ತಾ ಇದೆ ಅಲ್ವಾ, ನಾನು ಇಲ್ಲೇ ಹಿಂಗೆ ಇದ್ನಲ್ಲ ಅಂತ. ಬಟ್ ಚೆನ್ನಾಗಿರುತ್ತೆ, ಚೆನ್ನಾಗಿ ಎಂಜಾಯ್ ಮಾಡಿ, ಅಷ್ಟೇ ಚೆನ್ನಾಗಿ ಕನ್ಸುಗಳು ಇಟ್ಕೊಂಡು ಕೆಲಸ ಮಾಡಿ. ಯಾರ್ಯಾರಿಗೆ ಏನೇನು ಆಗಬೇಕು ಅಂತ ಇದೆ ಎಲ್ಲದೂ ಆಗಬೇಕು, ಎಲ್ಲದೂ ಆಗಬಹುದು. ಆ ಎಲ್ಲಾ ಶಕ್ತಿನೂ ನಿಮ್ಮೊಳಗಡೆ ಇರುತ್ತೆ, ಅದ್ರ ಕಡೆ ಕೆಲಸ ಮಾಡಿ. ಥಿಯೇಟರ್ ಕಡೆಗೆ ಹೋಗಿ ಎಷ್ಟು ದಿನ ಆಯ್ತು? ಒಂದೇ ನಿಮಿಷ, ಕನ್ನಡ ಸಿನಿಮಾ ನೋಡಕ್ ಥಿಯೇಟರ್ ಕಡೆಗೆ ಹೋಗಿ ಎಷ್ಟು ತಿಂಗಳಾಯ್ತು ಅಂತ. ಜೂನ್ ಹದಿನಾಲ್ಕನೇ ತಾರೀಕು ಕೋಟಿ ಅಂತ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. ಇಲ್ಲೇ ನಿಮ್ಮ ಅಶೋಕದಲ್ಲೋ ಗೀತಾಂಜಲಿಲೋ ರಿಲೀಸ್ ಆಗುತ್ತೆ ಯಾವ್ದೋ ಒಂದು ಥಿಯೇಟ್ರಲ್ಲಿ. ಸೊ ಎಲ್ಲ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ಏ ಒಂದೇ ನಿಮಿಷ, ಇಲ್ಲಿ ಯಾರ್ಯಾರಿಗೆ ಒಂದ್ ಕೋಟಿ ದುಡಿಬೇಕು ಅಂತ ಆಸೆ ಇದೆ? ಏ ಎಲ್ರಿಗೂ ಕೋಟಿ ದುಡಿಬೇಕು ಅಂತ ಆಸೆ ಇರುತ್ತೆ. ನಾನಂತೂ ಚಿಕ್ಕ ಹುಡುಗನಲ್ಲಿ ನನ್ನ ಫ್ರೆಂಡ್ ಜೊತೆ ಕೂತ್ಕೊಂಡು ಒಂದೇ ಒಂದ್ ಕೋಟಿ ಸಿಕ್ಬಿಟ್ರೆ, ಒಂದ್ ಕೋಟಿ ಸಿಕ್ಬಿಟ್ರೆ ಅಥವಾ ಒಂದ್ ಕೋಟಿ ಯಾರಾದ್ರೂ ಕೊಟ್ರೆ ಅಂತ, ಕೊನೆಗೆ ಶಾರ್ಟ್ ಕಟ್ ಇರಲ್ಲ, ಬಟ್ ಒಂದ್ ಕೋಟಿ ದುಡಿಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಅದು ಮೋಸ್ಟ್ಲಿ ನಿಮ್ ಸ್ಟೂಡೆಂಟ್ ಲೈಫ್ ಮುಗಿಯೋ ಅಷ್ಟರಲ್ಲಿ ಒಂದ್ ಕಡೆ ಒಂದ್ ಥಾಟ್ ಬಂದೇ ಬರುತ್ತೆ ನಿಮ್ಗೆ, ನಾನು ಒಂದ್ ಕೋಟಿ ದುಡಿಬೇಕು, ಒಂದ್ ಕೋಟಿ ನೋಡ್ಬೇಕು ಅಂತ. ಸೊ ಆ ತರದೊಂದು ಆ ತರದೊಂದು ಕನ್ಸು ಇರೋರು, ಕನ್ಸು ಕಾಣೋರು ಎಲ್ರು ಕೋಟಿ ಸಿನಿಮಾ ಹೋಗಿ ನೋಡಿ. ಅದಾದ್ಮೇಲೆ ಎಲ್ರು ಕೋಟಿ ದುಡಿತೀರಾ. Thank you. ನೀವು ಮಾತಾಡಕ್ ಬಿಟ್ರೆ ತಾನೇ ಡೈಲಾಗ್ ಹೇಳೋದು. ಹೇಳ್ತೀನಿ ಹೇಳ್ತೀನಿ. ಬಳಸಿದಲ್ಲ ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಜೋಳ ಬೇಯಿಸ್ಕೊಂಡ್ ತಿಂದವ್ರು ನೀವು. ಅಂಕಲ್ ಹೊಡಿತೀನಿ ಸುಬ್ಬ. ಯಾವ ನಿಯತ್ತಾಗಿ ನೂರು ರೂಪಾಯಿ ದುಡಿತಾನೋ ಅವನೇ ಕಿಂಗು. ಯಾರು ಯಾರನ್ನು ಕೀಳಾಗಿ ನೋಡಬಾರ್ದು. Thank you.